ಮಹಾಲಕ್ಷ್ಮಿ ಮಾತಾ ಕಿ ಜೈ, ಮಹಾಲಕ್ಷ್ಮಿ ಮಾತಾ ಕಿ ಜೈ.
ಮಸ್ತಾಗಿದೆ ಅಣ್ಣ. ಹ್ಮ್ ಸೂಪರ್. ಏನು ಇಷ್ಟು ಫುಲ್ ಗಿಚ್ ರೆಡಿ.
ಹಲೋ ಫ್ರೆಂಡ್ಸ್, ನಾಳೆ ನಮ್ಮ ಗ್ರಾಮ ದೇವತೆ ಜಾತ್ರೆ ಇದೆ ನೋಡಿ. ಫುಲ್ ಖತರ್ನಾಕ್ ಇದೆ ವಿಡಿಯೋ.
ನಮ್ಮ ಊರಿನ ಗೌಡರಿ ಇವರು. ಹಾಂ.
ಈಗ ನೋಡಿ, ನಮ್ಮ ಗ್ರಾಮ ದೇವತೆಯ ದೇವಸ್ಥಾನ ಫುಲ್ ಕಲರಿಂಗ್ ರೆಡಿ ಆಗಿದೆ ಎಲ್ಲ. ನಾಳೆ ಜಾತ್ರೆ ಇದೆ. ನಮ್ ಗ್ಯಾಂಗ್ ಹೊಂಟು ನೋಡ್ರಿ, ಎಲ್ಲ ಕಂಪ್ಲೀಟ್ ಆಗ್ಯದಿಲ್ಲ ನೋಡಕ್ ಬಂದಾರ. ಯಾಕಂದ್ರೆ ನಾಳೆ ಫುಲ್ ಜೋರ್. ಎಲ್ಲ ಪೇಂಟಿಂಗ್ ಬಗ್ಗೆ ಚರ್ಚೆ ನಡೆದಿರಲಿ, ಹೆಂಗೆ ಹೆಂಗೆ ಮಾಡಕ್ಕೆ ಹೆಂಗಿಲ್ಲ.
ಹಚ್ಚೋ ಹಚ್ಚೋ ಬ್ರೋ, what are doing? <laughs> ನಡ್ದ ಸರಿಯಾಗ ನೋಡಮ್, ಲಕ್ಷ್ಮಿನೇ ಮುಚ್ಚಿದ್ ಪೂರಾ.
ನೋಡಿ ಫ್ರೆಂಡ್ಸ್, ನಮ್ಮ ಗ್ರಾಮದ ಲಕ್ಷ್ಮೀ ದೇವತೆ ಮಸ್ತ್ ಸೂಪರ್.
ಲಕ್ಷ್ಮೀ ಮಾತಾ ಕಿ ಜೈ. ಅಣ್ಣ, ಒಂದು ಹಾಡ ಏನ್ರ, ಒಂದು ಹಾಡ.
ಹಾಡ ಅಲ್ಲಿ ಬಿಡ.
ಹಾಂ, ಹಾಡು.
ಹಾಡ ಮೈಕ್ ಹಚ್ಚ.
ಈ- ಈ- ಈಗ ಈಗ ಹಾಡು. ಸೂಪರ್ ಅಣ್ಣ, ಮಸ್ತ್. ಒಂದು ಸಿಂಗಿಂಗ್ ಅಣ್ಣ ನಿನ್ನ ಕಡೆ, ಆಮೇಲೆ ಹಾಡ್ತೀನಿ.
ಸಿಂಗಿಂಗ್ ಆಮೇಲೆ ಹಾಡ್ತೇನೆ.
ಹ್ಞೂ.
ಆಮೇಲೆ.
Hi brothers, how are you? ಹಾಂ, ಊಟ ರೀ? ಹಾಂ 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 ರೀ. ಹುಡುಗರು ಕೊಡಿದ್ರು. ಹೇಳ್ರಿ.
ನನಕ್ಕಿಂತ ಸ್ವಲ್ಪ ಸ್ಮಾರ್ಟ್ ಇದ್ದಿ, ಪರವಾಗಿಲ್ಲ, ಬಟ್ ನಿನ್ಕಿಂತ ನಂದು ಮೈಕ್ ದೊಡ್ಡದ.
ಹಾಂ, ಮತ್ತೆ ಇರ್ಲಕ್ಕೆ ಇಟ್ಟ ನಾವ ಹನುಮಂತ್ ಹನುಮಂತ್ ಪಾರ್ಟು ಅವ್ರ ಹನುಮಂತೆಲ್ಲ ಸಿಂಗರ್ ಸಿಂಗರ್ ನಮ್ಮ ಊರಿಂದ. ಹಾಂ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಇಲ್ಲಿ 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 ನಿಂತವ್ ನೋಡ್ರಿ, ಇವ್ ಇವನ್ ಯೆಲ್ಲೋ ಕಲರ್ ಟಿ ಶರ್ಟ್ ಹಾಕೊಂಡಿರೋನು ಈ ಕೊಟಗ ಗ್ರಾಮದಲ್ಲೇ ದೊಡ್ಡ ಗಾಂಡು ನನ್ ಮಗ ಇವನು.
ಹಾಂ, ಕರೆಕ್ಟ್ ಅದು. ಏ, ಹಾಯ್ ಮಾಡು, ಏಯ್ ಹಾಯ್ ಮಾಡು. ಡಾನ್.
ಅಡೆ ಅಡೆ ಒಂದು
ಅಣ್ಣ ಇವ್ರೇಕ ಅಣ್ಣ ಕಾರ್ಯ ನೋಡ್ಲಕ್ ಬೆಂಗಳೂರಿಂದ ಬಂದನ್ರಿ.
ಹಾ ಸ್ಪೆಷಲ್
ಈ ಅಣ್ಣ ಕಾರ್ಯ ನೋಡ್ಲಕ್ ಬೆಂಗಳೂರಿಂದ ಬಂದನ್ರಿ. ಇವ ಇವ
ನೆಕ್ಸ್ಟ್ ಮ್ಯಾರೇಜ್ ಮ್ಯಾರೇಜ್ ಅದಲ್ಲ, ನೆಕ್ಸ್ಟ್ ಹಿಂಗೆ ಮ್ಯಾರೇಜ್ ಅದಲ್ಲ.
ಈ ಅಣ್ಣಂದು ನೆಕ್ಸ್ಟ್ ಮ್ಯಾರೇಜ್ ಅದ ರೀ.
ಹಾ
ಇವನು ಮುಸ್ರೆ ತಿಕ್ಕ ಮನುಷ್ಯ.
ಕರೆಕ್ಟ್ ಅದ. ಏ ಹನುಮಂತ ಏನಾರ ಹೇಳೋ. ಹನುಮಂತ್ ಪಾರ್ಟ್ ಟು. ಹಾ ರೆಡ್ಡಿ, ನಿಮ್ಮ ಅಭಿಪ್ರಾಯ, ನಿಮ್ದು ಏನಂತಾರ, ನೀವು ಹುಟ್ಟಿದ ದಿನಗಳು ಎಲ್ಲ. ನೀ ನಮ್ಮ ಊರಿನ ಹನುಮಂತ ಇಲ್ಲ, ಹನುಮಂತ್ ಪಾರ್ಟ್ ಟು. ಇಲ್ಲಿ ನೋಡಿ ಮಾ, ಸಿಂಗರ್ ಹನುಮಂತ್ ಇಲ್ಲ, ಸೇಮ್ ಫೇಸ್ ಎಷ್ಟು ಚೇಂಜ್ ಇಲ್ಲ, ಅವು ಎಷ್ಟು ಏನಂತಾರ ನೋಡ್ಬೋದು ನೀವು, ಸ್ವಲ್ಪ ಭೀ ಚೇಂಜ್ ಇಲ್ಲ. ರೆಡ್ಡಿ ನಮ್ಮ ಊರಿಂದ ಯಾವಾಗ ಭೀ ಹಿಂಗೆ ಆರಾಮ್ ಕೊಡ್ತಾರ, ಎಲ್ಲ ಆರಾಮ್ ಅದ ಇವ್ರದ್ದು.
ಬಂದು ನಮ್ಮ ಸುನಿಲ್ ಸುನಿಲ್ ಬಂದ್ ಬಂದ್ ಬಂದು ಸುನಿಲ್.
ಇವ್ರು ನಮ್ಮ ಚಂದಣ್ಣ ಅಂತ ಸಿವಿಲ್ ಪೊಲೀಸ್ದಾಗ ವರ್ಕ್ ಮಾಡ್ತಾರ, ಪೊಲೀಸ್ ಮ್ಯಾನ್. ನಾ ಏನಿದ್ರೆ ನಮ್ಗೆ ಸಪೋರ್ಟ್ ಅದ ಹಿಂದು. ಮತ್ತಣ್ಣ ಆರಾಮ?
ಆರಾಮ್, ತುಂಬಾ ಧನ್ಯವಾದ.
ಹಾಂ. ನಮ್ಮ ಊರಿಂದ ರೈತರ್ಸ್ರಿ ಇವರೆಲ್ಲ, ರೈತ ಹೊಲ್ದಾಗ ಮಾಡೋರು. ಇವ್ರಂತೂ ಫುಲ್ ಆಲ್ರೌಂಡರ್. ಅವ್ರ ಎಜುಕೇಶನ್ ಆ್ಯಂಡ್ ಕಾಮಿಡಿ ಕುರಿ ಎಲ್ಲ ಎಲ್ಲ ಮಾಡ್ತಾರೆ ಇವರು ಫುಲ್.
ಡ್ರಾಯಿಂಗ್ ಎಲ್ಲ ಮಾಡ್ತಾರ್ರಿ.
ಫುಲ್ ಗ್ಯಾಂಗೆ ಇವ್ರು. ರೆಡ್ಡಿ ಸಾಹೇಬ್ರು ಇವ್ರ ಬಗ್ಗೆ ಹೇಳಿದಾರೆ ನಿಮಗೆ. ಇವ್ರ ಬಗ್ಗೆ ಹೇಳಪ್ಲೇ ಇಲ್ರಿ. ಇವರು ಇವ್ರ ಬಗ್ಗೆ ವರ್ಣನೆ ಭಾಳ ಮಾಡೋಕೆ ಮಾಡ್ಬೇಕಿದ್ರ ಮತ್ತು ನಂದು ಟೂ ಫಿಫ್ಟಿ ಸಿಕ್ಸ್ ಸ್ಟೋರೇಜ್ ಅದ ಮೊಬೈಲ್, ಅದು ಫುಲ್ ಆಯ್ತು ಇವ್ರ ಬಗ್ಗೆ ಹೇಳ್ಬೇಕಿದ್ರ. ನಮ್ಮ ಊರಿನ ಮುಖ್ಯಸ್ಥರು ಇವರು, ಅಣ್ಣವ್ರು ಸಿಂಗರ್ ಇವರು, ಸಿಂಗರ್ ಇವರು. ಇವ್ರ ಇವ್ರ ಇವ್ರದ್ದು ಫುಲ್ ಬಿಸ್ನೆಸ್ ದೊಡ್ಡದಿದೆ, ಆಲ್ರೌಂಡರ. ಈ ಗುಡಿದ ಪೇಂಟೆ ಅವರೇ ಮಾಡ್ಯಾರ ನೋಡ್ರಿ. ಏನೋ ಒಂದು ಹಾಡ ಇಲ್ಲಿಂದೆ.
ಹಾಡ ಈಗ ಬೇಡ ಮಗ, ಆಮೇಲೆ.
ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು, ನಿಜ ಏನಿದೆ.
ಏ ಮಗ, ಹಾಡ ಸಂಗ್ ಸರ ಬಂದಿದ್ದಿಲ್ಲ ಅವತ್ತು.
ಹಾ ಹಾ ಏಕ್ ನಂಬರ್, ಏಕ್ ನಂಬರ್. ಆಗಿದೆ
ಹಾಯ್ ಗೆಳೆಯರಿ,
ಬಿಡು ಅದು.
ಇವ್ರೆಲ್ಲ ನಾವು ರಘುವೀರ್ ದೇಸಾಯಿ ಫ್ಯಾನ್ ಇದ್ದೇವು.
ಚಂದಣ್ಣ ಸ್ಪೆಷಲಿ ಕಾರ್ಯಶಾಲೆಗೆ छुट्टी. ಹಾ
ನೋಡಿ ಫ್ರೆಂಡ್ಸ್, ತಾಯಿಯ ಗರ್ಭಗುಡಿ ಎಷ್ಟು ನೀಟಾಗಿ ರೆಡಿಯಾಗಿದೆ.
ನಮ್ಮ ಕ್ಲಾಸ್ಮೇಟ್ಸ್ ಬಂದಾರ ನೋಡ್ರಿ ಈಗ ಇಲ್ಲಿ. ಕ್ಲಾಸ್ ಎಲ್ಲ ನಮ್ಮ ಟೆಂತ್ ಫ್ರೆಂಡ್ಸ್.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ.
ಹಾಂ.
Thank you, God bless you.
ಹಾಂ ಸ ಹಾಂ, ಮತ್ತೆ ಏನ ಉಳಿತೇನಿಲ್ಲ.
Subscribe ಮಾಡ್ರಿ. Okay, done, thank you, okay, bye.
Hello friends,
Full night ಆಗ್ಯದ್ರಿ, ಮನಿಗೆ ನಡೆದೇವು ಈಗ. ಮುಂದಿನ ವಿಡಿಯೋ ಎಲ್ಲ ನಾಳೆ ಶೂಟ್ ಮಾಡ್ತೇವೆ ಅಷ್ಟು.
ಲಕ್ಷ್ಮೀ ಗುಡಿ ಕೂಡ ಅಣ್ಣ ಇದು.
ಹಾ,
ಹ್ಞೂ
ಹಲ್ದಿ ಲೆಕ್ಕ ಬೇಟ.
ನಮ್ಮ ಇಸ್ಮಾಲ್ ಅಣ್ಣ ರೆಡಿ ಮಾಡ್ಯಾರ ನೋಡ್ರಿ. ಈಗಿನ ಕಾರ್ಯ ಅದಲ್ಲ ಈಗ. ಮಸ್ತ್ ಆಗಿದೆ ಅಣ್ಣ, ಸೂಪರ್.
ಹ್ಮ್
ಎಲ್ಲಿ ಕೈ ಮೇಲೆ ಇದ್ರ ಇಕ್ತಾರೆ ನಿಂಗೆ?
ಇದು ಗುಡಿಯಾಗ ಇಕ್ಕದ ಸೈಡಿ.
ಹ್ಞೂ ಭಾರಿ ಇದೆ ಅಣ್ಣ. ಇವು ಎಲ್ಲಾಗ ಬರ್ತಾರೆ ಈಗ?
ಹಾ, ಒಯ್ಲಾಕ ಬರ್ತಾರೆ.
ಹಾಯ್ ಚಂದಣ್ಣ, ಹಲೋ, ಏನ್ ನಡ್ದದ?
ಏನಿಲ್ಲಪ್ಪ, ವಿಡಿಯೋ ಮಾಡೋದ. ನಮಸ್ಕಾರ ಅಣ್ಣ, ನಮಸ್ಕಾರ.
ಹ್ಞೂ, ನಮಸ್ಕಾರ.
ನೋಡಿ ಇಲ್ಲಿ ಲಕ್ಷ್ಮೀ ದೇವತೆಯ ತ್ರಿಶೂಲ್ ತಗೊಂಡು ಹೋಗೋದಕ್ಕೆ ಬಂದಾರ್ರಿ.
ಆಕಿ ಜೈ.
ಹ್ಮ್.
ಮಹಾಲಕ್ಷ್ಮಿ ಮಾತಾ ಕಿ ಜೈ. ಮಹಾಲಕ್ಷ್ಮಿ ಮಾತಾ ಕಿ ಜೈ.
ಏನು ಇಷ್ಟು ಫುಲ್ ಗಿಚ್ ರೆಡಿ?
ದೇವ್ರಿಗೆ ಹೋಗ್ಲತ್ತೇನೆ ರೇವಣ ಸಿದ್ದೇಶ್ವರ ಗುಡಿಗೆ.
ಹಾಂ, ಈ ಕಡೆ ಯಾಕ ಇದು?
ಈಗ ಬಂದೆ, ಜಸ್ಟ್ ಬಂದ್ ಸ್ನಾನ ಮಾಡ್ಕೊಂಡು ದೇವ್ರಿಗೆ ಹೊರಟೇನಿ.
ಮತ್ತೀಗ ಎಷ್ಟಕ್ಕೆ ಈ ಕಡೆ ಎಷ್ಟಕ್ಕೆ ಬರ್ತಿ?
ಬರ್ತೇ ಒಂದು ಹನ್ನೊಂದುವರೆ ಹನ್ನೆರಡಕ್ಕೆ ಹನ್ನೊಂದುವರೆ ಹನ್ನೆರಡಕ್ಕೆ ಬರ್ತೀನಿ.
ಹಾಂ, ಎಷ್ಟಕ್ಕೆ? ಸ್ವಲ್ಪ ಜಲ್ದಿ ಬಾ. ಹಾಂ, ನಾವು ರೆಡಿ ಆಗಿದ್ದೇವೆ, ಆಯ್ತಡ ಪೂರ. ಹಾಂ, ಠೀಕ್.
ಜಾತ್ರೆಗಾಗಿ ವಿಶೇಷ ಡೊಳ್ಳು ಬಡಿತ. ಎಲ್ಲ ಗ್ರಾಮದ ಹಿರಿಯರೆಲ್ಲ ಕುಂತಾರ್ರಿ. ನೋಡಿ, ದೇವಸ್ಥಾನದ ಮುಂದೆ ರಂಗೋಲಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ನೋಡಿ, ನಮ್ಮೂರಿನ ಗ್ರಾಮ ದೇವತೆಗೆ ಎಷ್ಟು ಸುಂದರವಾಗಿ ಅಲಂಕರಿಸಿದ್ದಾರೆ.
ಏನೋ ಸೀರಿಯಸ್ ಸೀರಿಯಸ್ ಭಾಳ ಸೀರಿಯಸ್ ಇದ್ನಿ. ಇಲ್ಲ, ಭಾಳ ಸೀರಿಯಸ್ ಇದ್ನಿ. ಊರಿಂದ ಹುಚ್ಚ ಹೊಂಟದ್ ನೋಡ್ರಿ, ಊರಿನ ಹುಚ್ಚ ನೋಡ್ರಿ. ಹಾಯ್ ಗೆಳೆಯರೇ. ಹಾ ಹಾ, ಯಾರಕ್ಕ?
ಈ ಜಾತ್ರೆ ಮೇನ್ ಕ್ಯಾರೆಕ್ಟರ್ ರೀ ಪೋತ್ರಾಜ್ ಅಂತ.
ನಮ್ಮ ಊರಿನ ಮುಲ್ಲಾ ರೀ.
ನಿಮ್ಮೂರೇ
ಕರೆಕ್ಟ್.
ಏ ಮೀಸಿ ಯಾಕೋ ಬಂದಿಲ್ರಿ ಜರ ಪಾಪ.
ಮುಕ್ಳಪ್ಪನ ಫ್ಯಾನ್.
ಅವ್ರದ್ದು ಫ್ಯಾನ್ ಹರ ರೀ ಇವರು, ಪೂರಾ ಊರಿಂದ ಐತಾರಿ ಮನೆ ಅಡ್ಡು ರೀ.
ಊರಾಗಿನ ರೈತ ಹೆಸರಿಗಷ್ಟೇ ಮಾಡೋದೆಲ್ಲ ಕಿತ್ ಕಾಮಕ್ಕ.
ಯಾರಣ್ಣ ಅವರು? ಹಾಯ್ ಮಾಡ, ಹಾಯ್. ಏ ಬಾಯ್ ಬಾಯ್. ಏ
ಪೋತ್ರಾಜ್ ರೆಡಿ ಆಗ್ತಾರ್ರಿ.
ಇಲ್ಲಿ ವಿಡಿಯೋ ಮಾಡಕ್ಕೂ ಯಾರ ಏನಾರ ದೊಡ್ಡವ್ರು ಹೇಳ್ತಾರ ಅದಕ್ಕೆ ಮಾಡ್ಬಿಡ್ತೀವಿ. ಯಾವಾಗ ಏನ್ ಯಾವ ಪಾತ್ರಗಳು ಹೇಳ್ರಿ ಕೇಳ್ತಾರ. ಹೌದು, ತನಿ ತೋತೇನೋ ಆಕ್ಷನ್ ಬಾರಿ ಕೊಡತಾನ ತನಿ ತೋತೇನೋ. ಅಲ್ಲಿ ಇಲ್ಲ ಇಲ್ಲ ಮಾಡ್ಬೇಡ, ಅಲ್ಲೇ ಅಲ್ಲಿ ಕಡೆ ಸೈಡ್.
ನೋಡಿ ಒಂದು ಎಕ್ಸ್ಪ್ರೆಷನ್ ಎಷ್ಟು ಖತರ್ನಾಕ್ ಇದೆ.
ಇವ್ರು ನಮ್ಮ ಸಾಯ್ತಾನಂತ ಆಧಾರ್ ಕಾರ್ಡ್ ಕೆಲಸ ಮಾಡ್ತಾನ.
ಅವಾಗ ಒಂದೊಂದ್ ಬೇರೆ ಬೇರೆ ಅವ ಏನಂತಾರ ಕಾಯಿಲೆಗಳು ಅಂಟಿಸಿಕೊಂಡಿದ್ದಪ್ಲೆ.
ಹಾ ಹಾ ಹ್ಮ್ ಮುಚ್ಕೊಳತನಪ್ಪ, ಪಾಸಿಟಿವ್ ಬಂದದ. ಹಾ, ಕೊರೋನಾ ಬಂದಪ್ಲೆ ಮೋದಿ ಮುಚ್ಕೊಳತನ.
ಫೋನ್ ಪೇ ಮಾಡ ನೆಗೆಟಿವ್.
ಈಗ ಸ್ಪೆಷಲ್ ಗೆಸ್ಟ್ ತೋರ್ಸೇ ಬರ್ರಿ. ಈಗ ನಾವು ಸಣ್ಣಗಿಲ್ಲಕಿ ನಾವು ಡ್ಯಾನ್ಸ್ ಮಾಡಕ್ ಕಾರಣ ಅಂದ್ರೆ ಇವರೇ. ಈ ಸಣ್ಣ ಅಂದ್ರೆ ಇವರು, ಇವ್ರಿಂದ ನಾವು ಡ್ಯಾನ್ಸ್ ಕಲಿಯೋದು ಮೋಟಿವೇಶನ್ ಏನು ಸಿಕ್ಕಿದೆ ಅಂದ್ರೆ ಇವ್ರಿಂದ ಸಿಕ್ಕ್ಯದ. ಇವರೆಲ್ಲ ನಮ್ಮ ಫುಲ್ ಕಿರ್ನಾಣ ಅಂತ ದೇವಪ್ಪಣ್ಣವರು ನಮ್ಮ ಕೋಚಿಂಗ್ ಎಲ್ಲ ಹೇಳ್ತಿರು. ಫುಲ್ ಡ್ಯಾನ್ಸ್ ಮಾಸ್ಟರ್ ಬಿ ಯಾರ ಎಲ್ಲಾರ ಇವರೇ ಪೂರಾ. ಏ ಇವ್ರು ನಮ್ಮ ಕ್ರಿಕೆಟರ್, ಇವರು ನಮ್ಮ ಕ್ರಿಕೆಟ್ ಕಲ್ಸಿದವ್ರು ಇವರು ಫುಲ್. ಹಾಯ್ ಮಾಡೋಣ. ಹಲೋ. ಹಾಯ್.
ಆ ತಲೆ ಮೇಲೆ ತಗೊಂಡಿದ್ ಕುಂಬ ಅಂತಾರೆ ಅದು ಈ ಹಿಂದಿನ ಪದ್ಧತಿ ಅದು ಈಗ ಬಿ ನಡ್ಸ್ಕೊತ ನಡ್ದಾರೆ.
ಮೈಕ್ ಇಲ್ಲ, ಹಂಗೆ ಆಡ, ಹಂಗೆ ಆಡ.
ನಿಮ್ಗೆ ಹೇಳಿದ್ರೆ ಅದು ಕುಂಭ ಅಂತ, ಕುಂಭ ತರ್ಲಾಕ್ ನಡ್ದಾರಿ. ಒಂದು ಹನ್ನೊಂದು ತರ್ಬೇಕು, ಒಂದು ಏಳು ತಂದಾರ ಈಗ.
ಏನು ಏ, ಏನ ಏನಂತ? ಏ ಇಲ್ಲ ಇಲ್ವಾ? ಏ ಅಣ್ಣ ಅಲ್ಲಿಂದಾನ.
ನೀ ನಾಳೆ ಹಾಡ ಅವತ್ ಮೈಕ್ ತರ್ಸ್ಕೊಂಡ್ರ
Yes boss.
ಏನದ ರೀ? ಹಾಯ್ ರೀ.
Hi hello. ನಮ್ಮ ಅಭಿಪ್ರಾಯ ಏನಾರ ಹೇಳ ತಿಳಿಸ್ರಿ.
ನೋಡ್ರಿ, ಇವ್ರೇ ಯಶ್ ಅಭಿಮಾನಿ.
ಯಶ್ ಅಭಿಮಾನಿ ಕಟೌಟ್.
ಈಗ ನಾ ಯಶ್ ಅಭಿಮಾನಿ ಇದ್ದೀನ್ರಿ, ಇಲ್ಲ ಅಂತಿಲ್ಲ.
ಹಾ, ಅವರಿಗೆ ಯಶ್ ಅಭಿಮಾನಿ ಹೇಳೋದು ಕಟೌಟ್ ಈಗ ಹಾಗೆಲ್ಲ ಆ ಥರ ಮಾಡಬಾರ್ದು ಅಂತ ಏನ್ರ.
ಇಲ್ಲ, ಕಟೌಟ್ ಗಿಟೌಟ್ ಏನ್ ಬಿ ಬೇಡ.
ಹಾಕ್ ಚಂದ ತೆಗಿದಾರ.
ನಮ್ ಕಟೌಟ್ ಗಿಟೌಟ್ ಇದ್ರೆ ಏನ್ ನಮ್ಮ ಯಶ್ ಭಾಷೆಗೆ ಏನು ಆ ಥರ ಇಷ್ಟ ಆಗಲ್ಲ.
ಹಾ, ಕಂಚಡೆ ಪುಕ್ಸಟೆ ಹಾಕಬಾರ್ದು, ತಗೊಂಡ್ ಹಾಕ್ಬೇಕು.
ನಾರ್ಮಲ್ ಆಗಿರ್ರಿ. ನಿಮ್ ಪ್ರೀತಿ ಅಭಿಮಾನ ಏನಿದ್ರೆ ನಿಮ್ ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ಯಾ ಕಟೌಟ್ ಬೇಡ, ಏನು ಬೇಡ, ಎಲ್ಲರೂ ಆರಾಮಾಗಿರ್ರಿ ಅಷ್ಟೇ. ಬೇರೆ ಏನ್ ಬಿ ಬೇಕಾಗಿಲ್ಲ. ನಾವು ಯಶ್ ಅಭಿಮಾನಿಯಾಗಿ ಹೇಳತ್ತಿದ್ದೇವೆ, ಇಂಥದ್ದು ಏನು ಮಾಡಬೇಡ್ರಿ.
ಸಾಕ್. ಓಕೆ ಓಕೆ, ಅಭಿಮಾನಿ ಇದ್ದವರು ಅವರು ಅಷ್ಟೇ ಇಕ್ಕೋರಿ, ಆ ಥರ ಮಾಡಿ ಎಲ್ಲ.
ಆಯ್ತ್ರಿ. ನಾವು ಅಭಿಮಾನ ಇದೆ ನಮ್ಮ ತಾಯಿ ತಂದೆಕಿನ್ನ ಅವ್ರ ಮ್ಯಾಗ ಬಿ ಜಾಸ್ತಿ ಅಭಿಮಾನ ಇದೆ, ಇಲ್ಲ ಅಂತಿಲ್ಲ.
ಹ್ಞೂ,
ಎಷ್ಟಿರ್ಬೇಕು ಅಭಿಮಾನ ಅಭಿಮಾನಿ ಆಗಿರ್ಲಿ. ಅಭಿಮಾನ ಹೆಂಗಿರ್ಬೇಕಂದ್ರು ನಾವು ಟಿಕೆಟ್ ತಗೊಳ್ಳೋ ರೇಂಜಿಗೆ ಹೋಗ್ಬಾರ್ದು ಅಷ್ಟೇ.
ಅದೇ ಫ್ಯಾಮಿಲಿಗೆಲ್ಲ ಕಷ್ಟ ಕೊಡ್ಬೇಡ್ರಿ ಯಾರು. ಅವ್ರು ಹೇಳಿದ್ ನೀವು ಸೀರಿಯಸ್ ಅವ್ರು ಸ್ವಲ್ಪ. ನೋಡಿ ನಮ್ಮ ಸ್ಟಾರ್ಗಳೆಲ್ಲ ಬಂದ್ರ. ಏ ಬೆಂಗಳೂರು ಹಾ ಫುಲ್. ಎಷ್ಟು ದಿನ, ಎಷ್ಟು ತಿಂಗಳಾಯ್ತು ನೀವು ಹೋಗಿ ಬೆಂಗಳೂರು? ಇದು ಎಷ್ಟು ವರ್ಷ ಆಯ್ತು? ಆರು ತಿಂಗಳಾಯ್ತು. ಬೆಂಗಳೂರು ಭಾಷೆನೇ ಹೇಳತ್ತಾನ್ರಿ ಊರಾಗ ಇಲ್ಲಿ ಬಿ.
ಬಣ್ಣಣ್ಣ ಬಾಯ್. ಇದು ನಮ್ಮದು ಒಂದು ಸಣ್ಣದು ದುಕಾನ್ ರೀ.
ಜಾತ್ರೆ ರೀ, ನಮ್ಮೂರ್ ಜಾತ್ರೆ ನೋಡೋಕ್ ಬರ್ರಿ ಬಾ.
ಜಾತ್ರೆ ನಡೆದ ನೋಡ್ರಿ. ಅಂದ್ರ ನಮ್ದು ಜಾತ್ರೆ.
ಹ್ಞೂ, ಇಲ್ಲ ಕೇಳ್ರಿ ಅವನಾಶ್. ಹುಗ್ಗ ಎಷ್ಟಕ್ಕೊಂದ್ರಿ?
ಓ ಮಾಲಕ್ರೇ.
ಹುಗ್ಗ ಎಷ್ಟಕ್ಕೊಂದು? ಹುಗ್ಗ ಎಷ್ಟು ಎಷ್ಟಕ್ಕೊಂದು? ಹಾಂ, ಹತ್ತು ರೂಪಾಯಿ. ಹಳ್ಳ ಹಳ್ಳ ಹಳ್ಳ.
ಆಡ ಆಡ್ತಿ ಆಡಿ ಕಡೆ ಕೊಡು ಕೊಟ್ಟ ಅವಿನಾಶ. ನನ್ನ ಅಕ್ಕ ಕೊಡ್ತಿದ್ದಲ್ಲೋ ಏನೋ ಅವಿನಾಶ್ ಪುಂಗಿ. ಹೆಚ್ಚಿಗೆ ಮಾಡದ. ಹಲೋ, ಬಾರೋ ಅಣ್ಣ, ಒಳಗೆ ಬಾ. ಇಲ್ಲ ಇಲ್ಲ, ಅದು ಆಮೇಲೆ ಬ್ಲಾಗ್ದಾಗ. ಊರಿನ ಗಣ್ಯ ವ್ಯಕ್ತಿಗಳು.
ನಮ್ಮೂರ ಜಾತ್ರೆ ಅಂತ ಹಾಕ್ರಿ.
ಹಾ ದೇವ್ರಿಗೆ ನಾವು ಹೋಯ್ಲತ್ತೆ ನಾವು ಬಿ.
ಕುಂಭ ಅಂತ ಇದಕ್ಕೆ ಅಂತಾರೆ ನೋಡಿ.
ಏನು ಹಿಡಿಬೇಕು? ಏನ್ ಮಾಡ್ಲಿ? Very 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 special Ibrahim Patel ಅಂತ ಡಾಕ್ಟರ್ ಸಾಬ್ರ ಅವರು.
हाँ,
ಹಾಂ, ಇವ್ರ ಬಗ್ಗೆ ಏನು ಹೇಳಪ್ಪ ನಿಮಗೆ? ಇವರು ಮೆಂಬರ್ ಸಾಬರು,
हाँ, माजी माजी मेंबर
ಮೇ ಮಾಜಿ ಮೆಂಬರ್ ಸಾಬರು ಇವರು. ಮತ್ತೆ ಏನಂತಾರ, ಜಗನ್ನಾಥ್ ಮ್ಯಾರೇಜ್ ಆಗ್ಯದ. ಹೋಗೋ ಸಾರಿ, ಇವ್ರದ್ದು ಮ್ಯಾರೇಜ್ ಆಗ್ಯದ, ಇವ್ರದ್ದು ಬಿ ಇವ್ರದ್ದು ಮ್ಯಾರೇಜ್ ಆಗ್ಯದ.
क्लासमेट
ಮತ್ತು ಹಾಂ, ನಮ್ಮ ಕ್ಲಾ ಇವ್ರು ಭೀ ಇವ್ರು ಭೀ ನಮ್ಮ ಕ್ಲಾಸ್ಮೇಟೇ, ಇವ್ರು ಭೀ ಮ್ಯಾರೇಜ್ ಆಗ್ಯದ. ಮಕ್ಕಳು ಎಸಪ್ಪ? ಒಂದೇದಪ್ಪ. ಒಂದು ಮಕ್ಕಳು. ಎಷ್ಟು ಪೋರಿಪ್ಪ? ಪೋರಿ. ಇವಾಗ ಜ್ಞಾನೇಶ್ವರ್ ಎಲ್ಲ ಎಜುಕೇಷನ್ದಾಗೆಲ್ಲ ಮಸ್ತ್ ಹುಷಾರೇ ಇದ್ದರು. ಬಟ್ ಏನಂದ್ರೆ ಅವ್ರಿಗೆ ಹೊಲ್ದಾಗ ಇಂಟ್ರೆಸ್ಟ್ ಭಾಳ ಕೊಡ್ಲತ್ತಾರ. ಈಗ ಹೊಲ್ದಾಗ ವರ್ಕ್ ಎಲ್ಲ ಹಿಡ್ದಾರ ಈಗ ಅಷ್ಟು ಫುಲ್. ಅವ್ರಿಗೆ ಕ್ಯಾ ಚಲ್ ರहा?
कुछ कुछ नहीं चल।
हाँ, आराम।
हम्म, आराम।
पेट थोड़ा आ गया, जिम करते बोले पूरा पेट आ गया क्या पूरा?
कम हुआ थोड़ा, कम हुआ बंदा।
हाँ हाँ, हो गया।
पांडु को लाइक करो, सब्सक्राइब करो और फेमस होने वाला है बंदा अपना।
जोर से बोलो।
अभी
हाँ
Pandu jamadar ಅಂತ ಹೊಡಿಬೇಕೇನು?
photo video बना के रख देंगे, बाद में मिलता नहीं।
हाँ।
ಯೂಟ್ಯೂಬ್ದಾಗ.
ಇರ್ಫಾನ್ ಬಾಯ್ ಲಕ್ಷ್ಮಿ ಮುಡಿ ನೋಡಿದೇವ್ರಿ ರೆಡಿಯಾಗಿ. ಮತ್ತ ಎಲ್ಲರದು ನಮ್ದು ಫ್ರೆಂಡ್ಸ್ದೆಲ್ಲ ಸೇಮ್ ಡ್ರೆಸ್, ವೈಟ್ ಕೇಸರಿ ಶಾಲು, ವೈಟ್ ಶರ್ಟ್. ಹಾಯ್ ಗೆಳೆಯರೇ, ಅವ ಎಲ್ಲನಪ್ಪ ಅಲ್ಲಿ ನೋಡಿ ಮೋತೆ ಪರಿಗಳು. ಏ ಮೋತೆ ಪರಿ. ಹಾ.
ಜಾತ್ರೆ ನೋಡಮ್ ಬನ್ನಿ ಸರ್. ಅಣ್ಣ, ನಮ್ಮದು ಬಂದ ಅಣ್ಣ ಇದ್ರೊಳಗ. ನಮ್ಮೂರ್ ಜಾತ್ರೆ.
ಫುಲ್ ಟೈರ್ಡ್ ಆಗಿತ್ತು ರೀ. ನಮ್ಮ ದೋಸ್ತರ ಮನೆ ನೀರು ಕುಡ್ಲಿಕ್ಕೆ ಬಂದೀನಿ. ವಿಡಿಯೋ ಎಂಡ್ ಮಾಡ್ತೀರಿ ಇಲ್ಲಿಗೆ. ಈಗ ಇದೇ ಜಾತ್ರೆದು ಇನ್ನೊಂದು ವಿಡಿಯೋ ಪಾರ್ಟ್ ಟು ಬರ್ತದೆ ರೀ ನಾಳೆ, ಅದು ಭೀ ಬಿಡ್ತೇನೆ ರೀ ನೋಡಿ.